V.V ಗಿರಿ ಭಾರತದ ನಾಲ್ಕನೇ ರಾಷ್ಟ್ರಪತಿ ಹುದ್ದೆಯನ್ನು ಅಲಂಕರಿಸಿದಂಥ ವ್ಯಕ್ತಿ. 1969ರಿಂದ 74ರ ಅವಧಿಯಲ್ಲಿ ರಾಷ್ಟ್ರಪತಿ ಹುದ್ದೆಯನ್ನು ಅಲಂಕರಿಸಿದವರು. ಇವರು ಮೂಲತಃ ತಮಿಳುನಾಡು ರಾಜ್ಯದವರು. ಮದ್ರಾಸ್ ಕೋರ್ಟಲ್ಲಿ ವಕೀಲ ವೃತ್ತಿಯಿಂದ ಆರಂಭಗೊಂಡಂಥ ಇವರ ಜೀವನ ಮುಂದೆ ಆಲ್ ಇಂಡಿಯಾ ಟ್ರೇಡ್ ಯೂನಿಯನ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿ, ಭಾರತೀಯ ರೈಲ್ವೆ ಫೆಡರೇಷನ್ನ ಪ್ರಧಾನ ಕಾರ್ಯದರ್ಶಿಯಾಗಿ, 1929ರಲ್ಲಿ ಎಂ.ಎಂ. ಜೋಶಿಯವರ ಜೊತೆಗೂಡಿ ಟ್ರೇಡ್ ಯೂನಿಯನ್ ಕಾಂಗ್ರೆಸ್ಸಿನ ಸ್ಥಾಪಕ ಸದಸ್ಯರಾಗಿರ್ತಾರೆ. 1931ರಲ್ಲಿ ಲಂಡನ್ನಲ್ಲಿ ಆಯೋಜಿಸಿರುವಂತಹ ಎರಡನೇ ದುಂಡು ಮೇಜಿನ ಸಭೆಯಲ್ಲಿ ಭಾಗಿಯಾದ ಭಾರತೀಯ ಕಾರ್ಮಿಕ ನಾಯಕ ಎಂಬ ಹೆಗ್ಗಳಿಕೆಗೂ ಕೂಡ ಪಾತ್ರರಾಗಿದ್ದಾರೆ. ಮುಂದೆ ಮದ್ರಾಸ್ ಶಾಸನ ಸಭೆಯ ಸದಸ್ಯರಾಗಿ ಮದ್ರಾಸ್ ಸರ್ಕಾರದಲ್ಲಿ ಕಾರ್ಮಿಕ ಸಚಿವರಾಗಿ ಸೇವೆ ಸಲ್ಲಿಸಿದ್ದಾರೆ. ಮುಂದೆ ಲೋಕಸಭಾ ಸದಸ್ಯರಾಗಿ ಕೇಂದ್ರದ ಮಂತ್ರಿಮಂಡಲದಲ್ಲಿಯೂ ಕೂಡ ಕಾರ್ಮಿಕ ಸಚಿವರಾಗಿ ಕೂಡ ಸೇವೆ ಸಲ್ಲಿಸಿದ್ದಾರೆ ಈ ವಿ.ವಿ ಗಿರಿ ಅವರು. ಶ್ರೀಲಂಕಾದ ಮೊದಲ ಭಾರತೀಯ ಹೈ ಕಮಿಷನರ್ ಹುದ್ದೆಯನ್ನು ಅಲಂಕರಿಸಿದಂಥ ಮೊದಲ ವ್ಯಕ್ತಿ ಈ ವಿ.ವಿ ಗಿರಿ ಅವರು. ಉತ್ತರ ಪ್ರದೇಶ, ಕರ್ನಾಟಕ, ಕೇರಳದ ರಾಜ್ಯದ ರಾಜ್ಯಪಾಲರಾಗಿ ಸೇವೆ ಸಲ್ಲಿಸಿದ್ದಾರೆ. ಉಪರಾಷ್ಟ್ರಪತಿ ಹುದ್ದೆಯನ್ನೆಲ್ಲ ಕೂಡ ಅಲಂಕರಿಸಿದ್ರು. ಅಧಿಕಾರದಲ್ಲಿದ್ದಾಗಲೇ ಉಪರಾಷ್ಟ್ರಪತಿ ಹುದ್ದೆಯನ್ನ ರಾಜೀನಾಮೆ ನೀಡಿದಂತಹ ಮೊದಲ ವ್ಯಕ್ತಿ ಈ ವಿ.ವಿ ಗಿರಿ ಅವರು. ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿ ರಾಷ್ಟ್ರಪತಿ ಹುದ್ದೆಯನ್ನು ಅಲಂಕರಿಸಿದ ಭಾರತದ ಏಕಮಾತ್ರ ವ್ಯಕ್ತಿ ಇವರ ಹೆಸರ ಮೇಲೆ ಹೆಗ್ಗಳಿಕೆ ಇದೆ. ಎರಡನೇ ಪ್ರಾಶಸ್ತ್ಯ ಮತಗಳ ಮೂಲಕ ಆಯ್ಕೆಯಾದ ಮೊದಲ ರಾಷ್ಟ್ರಪತಿ ಈ ವಿ.ವಿ ಗಿರಿ ಅವರು. ಇವರನ್ನ ಇಷ್ಟೆಲ್ಲ ಸಾಧನೆ ಮಾಡಿದಂತಹ, ಇಷ್ಟೆಲ್ಲ ಹುದ್ದೆಯನ್ನು ಅಲಂಕರಿಸಿ ಅತ್ಯಂತ ಸಮರ್ಥವಾಗಿ ಆಡಳಿತ ನೀಡಿದ್ರಿಂದ 1975ರಲ್ಲಿ ಭಾರತ ಸರ್ಕಾರ ಇವರನ್ನ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. ಇವರು ಬರೆದಂಥ ಪುಸ್ತಕಗಳು ಪರೀಕ್ಷಾ ದೃಷ್ಟಿಯಿಂದ ಬಹುಮುಖ್ಯ ಅನಿಸ್ತವೆ. ಒಂದನೇದು ಯಾವುದು ಅಂತ ಬಂದ್ರೆ ಇಂಡಸ್ಟ್ರಿಯಲ್ ರಿಲೇಶನ್ಶಿಪ್ ಮತ್ತೆ labours problems in Indian industry ಅಂತಕ್ಕಂಥದ್ದು.